Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಯುಗಾದಿ ವರ್ಷ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಶ್ರೀ ಶಾಲಿವಾಹನ ಶಕೆ 1947ನೆಯ ಶ್ರೀ ವಿಶ್ವಾವಸು ನಾಮ ಸಂವತ್ಸರ ಮೇಷರಾಶಿ ಚಾಂದ್ರಮಾನ ಯುಗಾದಿ ವರ್ಷ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆ ಮತ್ತೊಂದು ಬಾರಿ ಹಾರ್ದಿಕ ಸ್ವಾಗತ. ನಮ್ಮೆಲ್ಲ ಹಿಂದೂಗಳಿಗೆ ಹೊಸ ವರ್ಷ ಅಂದ್ರೆ ಯುಗಾದಿ, ಅದು ನಮಗೆಲ್ಲ ಗೊತ್ತಿದೆ. ಯಾಕೆ ನಾವು ಯುಗಾದಿನ ಹೊಸ ವರ್ಷ ಅಂತ ಆಚರಣೆ ಮಾಡ್ತೀವಿ ನಿಮ್ಗೆಲ್ಲ ಗೊತ್ತು. ಗಿಡಗಳು ಮರಗಳು ಎಲ್ಲ ಚಿಗುರುವಂತಹ ಸಮಯ, ಒಳ್ಳೆ ಬೆಳೆ ಬರುವಂತಹ ಸಮಯ. ಯುಗ ಯುಗಾದಿ ಕಳೀತಾ ಇದೆ ಅಂತೆಲ್ಲ ಹಾಡುಗಳೆಲ್ಲ ಇದೆ ಅಲ್ವಾ? ಯುಗಾದಿ ಅಂದ್ರೆ ಸಂಭ್ರಮ ಪಡುವಂತಹ ಹಬ್ಬ. ಎಲ್ಲರಿಗೂ ಅದಕ್ಕೆ ಯುಗಾದಿ ಹಬ್ಬದ ಶುಭಾಶಯ ಹೇಳ್ತಾ, ಮೇಷರಾಶಿಯವರಿಗೆ ಈ ವರ್ಷ ಅಂದ್ರೆ 30 ಮಾರ್ಚ್ 2025ರಿಂದ 19 ಮಾರ್ಚ್ 2026ರ ಯುಗಾದಿ ವರ್ಷ ಭವಿಷ್ಯ. ಅದು 1ನೇ ತಾರೀಕು ಮಾಡುವಂತಹ ವರ್ಷ ಭವಿಷ್ಯ ಆಂಗ್ಲ ಪದ್ಧತಿಯಂತೆ. ನಮ್ಮ ಹಿಂದೂ ಧರ್ಮದ ಪ್ರಕಾರ ಮಾಡುವಂತಹ ಹೊಸ ವರ್ಷ ಬಂದು 30 ಮಾರ್ಚ್ 2025, ಅದು ಚಾಂದ್ರಮಾನ ಯುಗಾದಿ ಹಬ್ಬ. ಮುಂದಿನ ವರ್ಷ 19 ಮಾರ್ಚ್ 2026ರವರೆಗೂ ಈ ವರ್ಷ ಭವಿಷ್ಯ ನಾನು ಹೇಳುವಂಥದ್ದು ನೀವೆಲ್ಲ ನೋಟ್ ಮಾಡ್ಕೋಬಹುದು. ಈ ವರ್ಷದಲ್ಲಿ ರಾಜ ಬಂದು ರವಿ, ಮಂತ್ರಿ ಬಂದು ಚಂದ್ರ, ಸೇನಾಧಿಪತಿ ರವಿ, ಆಮೇಲೆ ಸಸ್ಯಾಧಿಪತಿ ಬುಧ, ಮೇಷಾಧಿಪತಿ ರವಿ. ಶಶದ್ವಿ ಶ್ವಾವಸಟ್ಟಿ ಮಧ್ಯಸ ಸ್ಯಾಗ್ರ ಪೃಷ್ಟಯ ಪ್ರಚುರ ಚೋರ ರೋಗಶ್ಚ ನೃಪಲೋಭ ಸಮನ್ವಿತಃ. ಈ ವಿಶ್ವಾವಸು ನಾಮ ಸಂವತ್ಸರದಲ್ಲಿ ಮಳೆ ಮಧ್ಯಮವಾಗಿದ್ದು ಬೆಳೆಗಳು ಸಾಧಾರಣವಾಗಿ ಫಲಿಸುತ್ತದೆ. ಆಮೇಲೆ ಈ ವರ್ಷದಲ್ಲಿ ಸಾಂಕ್ರಾಮಿಕ ರೋಗ ಬಾಧೆ ಅಧಿಕವಾಗುತ್ತದೆ ಅನ್ನುವಂಥದ್ದು ಈ ಸಂವತ್ಸರ ತಿಳಿಸುತ್ತೆ. ಕಳ್ಳನ ಉಪಟಳವಿರುತ್ತೆ. ಅಭಿವೃದ್ಧಿ ಕಾರ್ಯಗಳು ಮಂದಗತಿಯಲ್ಲಿ ಇರುತ್ತೆ. ಎಲ್ಲರಿಗೆಲ್ಲ ಫ್ರೀಯಾಗಿ ಎಲ್ಲ ಕೊಡ್ತಾ ಇರೋದ್ರಿಂದ ರಾಜ್ಯ ಆಗ್ಲಿ ದೇಶದ ಅಭಿವೃದ್ಧಿ ಯಾವ ತರ ಆಗುತ್ತೆ ಅನ್ನೋದನ್ನು ಕೂಡ ನಾವು ಚರ್ಚೆ ಮಾಡುವಂತ ವಿಷಯ. ಈ ವಿಶ್ವ ವಾಸು, ವಿಶ್ವಾವಸು ಈ ನಾಮ ಸಂವತ್ಸರ ಈ ವಿಚಾರಗಳನ್ನ ತಿಳಿಸುತ್ತೆ. ಹಾಗಾದ್ರೆ ನಿಮಗೆ ಈ ವರ್ಷ ಎಷ್ಟು ಲಾಭ, ಎಷ್ಟು ನಷ್ಟ? ಈ ವರ್ಷದಲ್ಲಿ 7/9/2025 ಚಂದ್ರಗ್ರಹಣ, 21/9/2025 ಸೂರ್ಯಗ್ರಹಣ, 17/2/2026 ಸೂರ್ಯಗ್ರಹಣ, 3/3/2026 ಚಂದ್ರಗ್ರಹಣ. ಯಾರ್ಯಾರು ಮೇಷರಾಶಿ ಜಾತಕರು ಅಂದ್ರೆ ತಾವು ಚು ಅಕ್ಷರದಲ್ಲಿ ಹುಟ್ಟಿದ್ರೆ, ಚೆ ಅಕ್ಷರದಲ್ಲಿ ಹುಟ್ಟಿದ್ರೆ, ಅಂದ್ರೆ ಅಶ್ವಿನಿ, ಭರಣಿ, ಕೃತಿಕಾ ನಕ್ಷತ್ರದಲ್ಲಿ ಜನಿಸಿದ್ರೆ ಮೇಷರಾಶಿ. ಕೆಲವ್ರು ಏನ್ ಮಾಡ್ತಾರೆ, ಡೇಟ್ ಆಫ್ ಬರ್ತ್ ಇರಲ್ಲ. ಅವಾಗ ನಿಮ್ಮ ನಾಮ ನಕ್ಷತ್ರದಂತೆ ಡೇಟ್ ಆಫ್ ಬರ್ತ್ ಇರೋರು ನಿಮ್ ನಕ್ಷತ್ರ ನಿಮ್ಗೆ ಗೊತ್ತಿರುತ್ತೆ. ಯಾರು ಗೊತ್ತಿಲ್ವೋ ಅಂತವ್ರು ಚು ಅಕ್ಷರ, ಚೆ ಅಕ್ಷರ, ಚೋ ಅಕ್ಷರ, ಲಾ, ಲಾ ಅಂದ್ರೆ ಲಲಿತಾ, ಲಿ, ಉ ಉಮಾಪತಿ, ಲೇ, ಲೋ, ಅಥವಾ ಆ, ಆ ಅಂದಾಗ ಅಂಬಿಕಾ, ಅನಿಲ್, ಈ ತರ, ಲೀ ಅಂದಾಗ ಲೀಲಾ, ಲೀಲಾವತಿ, ಈ ತರ ನಿಮ್ಮ ಹೆಸರುಗಳು ಫಸ್ಟ್ ಅಕ್ಷರ ಯಾವ್ದು ಬರುತ್ತೋ ಅದರ ಬೇಸಿಸ್ ಮೇಲೆ ನಿಮ್ಮ ರಾಶಿಯನ್ನು ನೀವು ತಿಳ್ಕೊಬಹುದು. ನಾನು ಹೇಳ್ತಾ ಇರುವಂಥದ್ದು ವರ್ಷ ಭವಿಷ್ಯ. ವರ್ಷ ಭವಿಷ್ಯದಲ್ಲಿ ಬಹಳ ಪ್ರಾಮುಖ್ಯವಾಗಿ 4 ಗ್ರಹಗಳನ್ನ ತಗೊಳ್ಳಲಾಗುತ್ತೆ. ಗುರು, ಶನಿದೇವರು, ರಾಹು ಮತ್ತು ಕೇತುಗಳು. ಯಾಕೆಂದ್ರೆ ಈ ಗ್ರಹಗಳು ದೀರ್ಘಾವಧಿಯವರೆಗೂ ನಮಗೆ ಫಲಗಳನ್ನ ಕೊಡುವಂತಹ ಗ್ರಹಗಳು. ನೀವೆಲ್ಲ ತಿಂಗಳು ತಿಂಗಳು ಭವಿಷ್ಯ, ವಾರ ಭವಿಷ್ಯವನ್ನು ನೋಡ್ತೀರಿ. ಅವಾಗ ಫಾಸ್ಟ್ ಆಗಿ ಮೂವ್ ಆಗುವಂತಹ ಗ್ರಹಗಳನ್ನ ತಗೊಂಡು ನಿಮಗೆ ವಾರ ಭವಿಷ್ಯ ಮತ್ತು ಮಾಸ ಭವಿಷ್ಯವನ್ನ ನಾನು ತಿಳಿಸ್ತಾ ಹೋಗ್ತಾ ಇರ್ತೀನಿ. ನೀವು ನನ್ನ ಚಾನೆಲ್ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ. ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಿರ್ತೀರಿ, ಫೇಸ್ಬುಕ್, ವಾಟ್ಸಪ್ ಗ್ರೂಪ್ ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. ಯಾಕೆಂದ್ರೆ ಸರ್ವಸ್ಯ ಲೋಚನಂ ಶಾಸ್ತ್ರಂ. ಚತುರ್ವೇದಗಳಲ್ಲಿ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ, ಈ 4 ವೇದಗಳಿಗೆ ಅಂಗ ಯಾವುದು ಅಂಗ? ಜ್ಯೋತಿಷ್ಯ ಶಾಸ್ತ್ರ. ಅಂದ್ರೆ ಶರೀರದ ಅಂಗಗಳಲ್ಲಿ ಕಣ್ಣು, ಮೂಗು, ಬಾಯಿ, ಕಿವಿ ಹೇಗಿದೆಯೋ ಹಾಗೆ ಜ್ಯೋತಿಷ್ಯ ಶಾಸ್ತ್ರ ವೇದದ ಕಣ್ಣಿದ್ದಾಗೆ. ಅದಕ್ಕೆ ನೀವು ಎಷ್ಟು ಇದನ್ನ ಬೇರೆಯವ್ರಿಗೆ ಹಂಚ್ತಾ ಹೋಗ್ತೀರಿ, ಆಗ ಧರ್ಮೋ ರಕ್ಷತಿ ರಕ್ಷತಃ. ಧರ್ಮವನ್ನ ನಾವು ರಕ್ಷಣೆ ಮಾಡಿದ್ರೆ ಧರ್ಮ ನಮ್ಮನ್ನ ರಕ್ಷಣೆ ಮಾಡುತ್ತೆ. ಎಲ್ಲರಿಗೂ ಕೂಡ ವಿಷಯ ಗೊತ್ತಾಗುತ್ತೆ. ಕತ್ಲೆಲಿರೋರಿಗೆ ಮುಂದೆ ಏನಾಗುತ್ತೆ ಅನ್ನೋದು ವಿಷಯ ಗೊತ್ತಾಗುತ್ತೆ. ಅವಾಗ ನಾಳೆ ಏನಾಗುತ್ತೆ ಅನ್ನೋದು ನಮ್ಗೆ ಗೊತ್ತಿರಲ್ಲ. ಅದಕ್ಕೆ ಈ ಗ್ರಹಗಳು ಮತ್ತು ನಕ್ಷತ್ರ, ಜ್ಯೋತಿಷ್ಯ ಶಾಸ್ತ್ರ, ನಾಲೆಜ್ ಆಫ್ ಲೈಟ್ ನಿಮಗೆ ಮುಂದೆ ಏನಾಗುತ್ತೆ ಅನ್ನೋದನ್ನ ತಿಳಿಸ್ಕೊಡುತ್ತೆ. ಹಾಗಾದ್ರೆ ಈ ಸಂವತ್ಸರದಲ್ಲಿ ನೀವು ಏನು ಫಲಾನುಫಲ ಪ್ರಾಪ್ತಿಯಾಗುತ್ತೆ? ಈ ಸಂವತ್ಸರದಲ್ಲಿ ನಿಮಗೆ ಅಂದ್ರೆ ಶ್ರೀ ವಿಶ್ವಾವಸು ನಾಮ ಸಂವತ್ಸರದಲ್ಲಿ ನಿಮಗೆ ಸಾಡೆ ಸಾತಿ ಆರಂಭ ಆಗಿರುತ್ತೆ, ನಿಮಗೆ ಗುರುಬಲ ಬೇರೆ ಇರಲ್ಲ, ರಾಹು ಏಕಾದಶ ಸ್ಥಾನದಲ್ಲಿರೋದ್ರಿಂದ ರಾಹು ಬಲ ಇರುತ್ತೆ. ಹಾಗಾದ್ರೆ ರಾಹು ಬಲ ಇದ್ದಾಗ ಒಳ್ಳೇದಾಗುತ್ತಾ? ರಾಹು ಅದು ಕುಂಭ ರಾಶಿಯಲ್ಲಿದ್ದಾಗ ತುಂಬಾ ಬಲಿಷ್ಠನಾಗಿರ್ತಾನೆ. ಶನಿಯ ಮನೆಯಲ್ಲಿ ರಾಹು ತುಂಬಾ ಬಲಿಷ್ಠವಾಗಿರ್ತಾನೆ. ರಾಹು ಏಕಾದಶ ಸ್ಥಾನದಲ್ಲಿದ್ದಾಗ ಮೇಷರಾಶಿ ಜಾತಕರಿಗೆ ಏನು ಫಲಾನುಫಲ ಪ್ರಾಪ್ತಿಯಾಗುತ್ತೆ? ಸಿಂಹ ರಾಶಿಯಲ್ಲಿ ಕೇತು ಸಂಚಾರ ಆಗ್ತಾನೆ, ಕೇತು ಏನು ಫಲವನ್ನ ಕೊಡ್ತಾನೆ? ಈ ಎಲ್ಲ ವಿಚಾರಗಳನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಈಗ ಮೇಷರಾಶಿಯವರಿಗೆ ರಾಹು ಏಕಾದಶ ಸ್ಥಾನದಲ್ಲಿ ಸಂಚಾರ. ಏಕಾದಶ ಅಂದಾಗ ಏನಂತೀವಿ? ಲಾಭ ಭಾವ. ನಿಮ್ಮ ಮನೋಕಾಮನೆಗಳೆಲ್ಲ ರಾಹು ಪೂರ್ಣ ಮಾಡ್ತಾನೆ. ರಾಹು ಪೂರ್ಣ ಮಾಡ್ಬೇಕಾದ್ರೆ ರಾಹು ಅಂದಾಗ ಏನು? ದೊಡ್ಡ ಬಾಯಿ. ಎಷ್ಟು ಪೂರ್ಣ ಆದ್ರೂ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ, ಇನ್ನು ಬೇಕು ಬೇಕು ಅಂತ ಡಿಸೈರ್ಸ್ ಇನ್ನು ಜಾಸ್ತಿ ಆಗ್ತಾನೆ ಇರುತ್ತೆ. ಹಾಗೆ ಡಿಸೈರ್ಸ್ ಎಲ್ಲ ರಾಹು ಏನ್ ಮಾಡ್ತಾನೆ? 11ನೇ ಮನೇಲಿದ್ದಾಗ ಪೂರ್ಣ ಮಾಡ್ತಾನೆ. ಯಾರಿಂದ ಪೂರ್ಣ ಮಾಡ್ತಾನೆ? ಅನ್ಯ ಧರ್ಮ, ಅನ್ಯ ಜಾತಿ, ಅಥವಾ ನೀವು ವಿದೇಶದಲ್ಲಿದ್ರೆ ಅಮೆರಿಕನೋ, ಯುರೋಪ್ ದೇಶಗಳೋ ಅಥವಾ ಅರಬಿಯನ್ ದೇಶಗಳೋ ಯಾವುದೇ ದೇಶದಲ್ಲಿ ಇರ್ಬೋದು, ಮುಸ್ಲಿಂ ಅಥವಾ ಕ್ರಿಶ್ಚಿಯನ್ ಕಂಟ್ರಿಗಳಿದ್ರೆ ಆ ಜನಗಳಿಂದ ನಿಮಗೆ ಮೇಷರಾಶಿ ಜಾತಕರಿಗೆ ಸಹಾಯ ಆಗಿ ನಿಮ್ಮ ಮನೋಕಾಮನೆಗಳು ಪೂರ್ಣ ಮಾಡ್ತಾನೆ ರಾಹು. ರಾಹು ಅಂದ್ರೆ ಲಾಭ ಸ್ಥಾನದಲ್ಲಿ ಇದ್ದಾನೆ. ಅದು ಯಾರ ಮನೇಲಿ ಇದ್ದಾನೆ? ಶನಿ ಮನೇಲಿ ಇದ್ದಾನೆ, ಮಿತ್ರನ ಮನೇಲಿ ಇದ್ದಾನೆ. ಈ ವರ್ಷ ನಿಮಗೆ ಲಾಭ ಸ್ಥಾನದಲ್ಲಿ ರಾಹು ಕೇತುಗಳು ಸಂಚಾರ ಆಗ್ತಾರೆ. ಅಂದ್ರೆ 18/5/2025 ರಾಹು ಮೀನ ರಾಶಿಯಿಂದ ಕುಂಭ ರಾಶಿಗೆ, ಕೇತು ಕನ್ಯಾ ರಾಶಿಯಿಂದ ಸಿಂಹ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾರೆ. ಇದು ಯಾಕೆ ಅಂದ್ರೆ ಆಂಟಿ ಕ್ಲಾಕ್ ವೈಸ್ ಅಪ್ರದಕ್ಷಿಣಾಕಾರದಲ್ಲಿ ರಾಹು ಕೇತುಗಳು ಸಂಚಾರ ಆಗುವಂಥದ್ದು. ಎಲ್ಲಾ ಗ್ರಹಗಳು ಪ್ರದಕ್ಷಿಣಾಕಾರದಲ್ಲಿ ಸಂಚಾರ ಆದ್ರೆ ರಾಹು ಕೇತುಗಳು ಅಪ್ರದಕ್ಷಿಣಾಕಾರದಲ್ಲಿ ಸಂಚಾರ ಆಗೋದ್ರಿಂದ ರಾಹು ನಿಮ್ಗೆ ಲಾಭ ಸ್ಥಾನದಲ್ಲಿ ಬಂದು ಲಾಭವನ್ನ ಕೊಡ್ತಾನೆ. ಯಾವ್ದ್ರಲ್ಲಿ ಲಾಭ ಕೊಡ್ಬೋದು? ಶೇರ್ ಮಾರ್ಕೆಟ್ ಇಂದ ನಿಮ್ಗೆ ಧನ ಲಾಭ ಆಗ್ಬೋದು, ಕ್ಯಾಸಿನೋ, ಜೂಜಾಟ ಇಂಥದ್ರಲ್ಲೆಲ್ಲ international import and export business ಅಲ್ಲೂ ಕೂಡ ಲಾಭ ಆಗುವ ಸಾಧ್ಯತೆಗಳು ಅತಿ ಹೆಚ್ಚಾಗಿ ಕಂಡು ಬರುತ್ತೆ. ರಾಹು 11ನೇ ಮನೇಲಿದ್ದಾಗ ಅನೇಕ ಕಡೆಯಿಂದ ಆದಾಯ ಹೆಚ್ಚು ಮಾಡ್ತಾನೆ. ಅದು ನಿಮಗೆ ಆದಾಯ ಎಲ್ಲಿಂದ? ಸ್ನೇಹಿತರಿಂದ ಆದಾಯ ಹೆಚ್ಚಾಗ್ಬೋದು, ನಿಮ್ಮ ಅಳಿಯ ಅಥವಾ ಸೊಸೆಯಿಂದ ನಿಮಗೆ ಅನುಕೂಲತೆಗಳು ಲಾಭ ಬರ್ಬೋದು, ನಿಮ್ಮ ಮನೋಕಾಮನೆಗಳು ಪೂರ್ಣ ಆಗ್ಬೋದು, ದಾನ ಧರ್ಮಗಳನ್ನ ಮಾಡ್ತೀರಿ, ಸಮಾಜದಲ್ಲಿ ಉತ್ತಮ ಕಾರ್ಯಗಳನ್ನ ಮಾಡ್ತೀರಿ, ವಿದೇಶಿ ವ್ಯವಹಾರದಿಂದ ಸಂತೋಷಗೊಂಡು ನೀವು ಆದಾಯವನ್ನ ಹೆಚ್ಚಿಸ್ಕೊಳ್ತೀರಿ. ಯಾರ್ಯಾರು ಇಂಟರ್ನ್ಯಾಷನಲ್ ಸ್ಟಾಕ್ಸ್ಗೆ ನೀವು ಹಣವನ್ನು ಹೂಡಿಕೆ ಮಾಡಿದ್ರಿ, ಖಂಡಿತವಾಗಿ ನಿಮ್ಮ ಹಣ ಅನ್ನೋದು ಜಾಸ್ತಿ ಆಗುತ್ತೆ, ಡಿವಿಡೆಂಡ್ ಜಾಸ್ತಿ ಸಿಗುತ್ತೆ, ಶೇರ್ ಮಾರ್ಕೆಟ್ ಅಲ್ಲಿ ನಿಮಗೆ ಒಳ್ಳೆ ಧನ ಲಾಭ ಆಗುತ್ತೆ. ಆದಷ್ಟು ಟ್ರೇಡಿಂಗ್ ಅನ್ನ ಮಾಡಕ್ ಹೋಗ್ಬೇಡಿ, ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡೋರಿಗೆ ತುಂಬಾ ಒಳ್ಳೇದು. ಸ್ಥಿರಾಸ್ತಿ ಲಾಭ. ಏನ್ ಗುರುಜಿ ಶನಿ ಸಾಡೆ ಸಾತಿ ಅಂತೀರಾ, ಹೊಸ ವರ್ಷ ಬರ್ತಾ ಇದೆ, ನಮ್ಗೆ ಇಷ್ಟೆಲ್ಲ ಒಳ್ಳೇದಾಗುತ್ತಾ?
ನೋಡಿ, ಶನಿ ಜಾಗದಲ್ಲಿ ರಾಹು, ನಿಮ್ಗೆ ರಾಹು ದಶೆ ನಡೀತಾ ಇದ್ರೆ ಖಂಡಿತವಾಗ್ಲೂ ಸಾಡೆ ಸಾತಿ ನಡೀತಾ ಇದ್ರು ರಾಹು ಒಳ್ಳೆ ಫಲ ಕೊಡ್ತಾನೆ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ದೇಶದ ಪ್ರಧಾನ ಮಂತ್ರಿಗಳು ಶ್ರೀಮಾನ್ ನರೇಂದ್ರ ಮೋದಿಜಿಯವರು ಯಾವಾಗ ಆದ್ರೂ ಭಾರತ ದೇಶದ ಪ್ರಧಾನಮಂತ್ರಿ ಸಾಡೆ ಸಾತಿ ಟೈಮಲ್ಲೇ. ಈಗ ಸಾಡೆ ಸಾತಿ ನಡೀತಾ ಇದೆ, ಏನ್ ತೊಂದರೆಗಳಾಗುತ್ತೆ ಅನ್ನೋದು ತಿಳಿಸ್ತೀನಿ. ಆದ್ರೆ ರಾಹು ಏಕಾದಶ ಸ್ಥಾನದಲ್ಲಿದ್ದಾಗ ನಿಮ್ಗೆ ಇಷ್ಟೆಲ್ಲ ಒಳ್ಳೇದಾಗತ್ತೆ ಅನ್ನೋದನ್ನ ನೀವು ಮರಿಬಾರ್ದು. ಪ್ರಿಯ ವೀಕ್ಷಕರೇ, ಸ್ಥಿರಾಸ್ತಿಗಳಿದ್ರೆ ಅದರಿಂದ ನೀವು ಲಾಭವನ್ನ ಗಳಿಸ್ತೀರಿ, ಆಭರಣಗಳಿದ್ರೆ ಅದರಿಂದ ಲಾಭ ಗಳಿಸ್ತೀರಿ, ಆಧ್ಯಾತ್ಮಿಕ ವಿಷಯದಲ್ಲಿ ಬೆಳಿತೀರಿ. ಅದು ಫಾರಿನರ್ಸ್ ಇಂದ, ವಿದೇಶಿಯರಿಂದ ನಿಮಗೆ ಅತಿ ಹೆಚ್ಚು ಲಾಭ ಆಗುತ್ತೆ. ಕೆಲವರೆಲ್ಲ ಇಂಟರ್ನ್ಯಾಷನಲ್, ಯಾರ್ಯಾರು ಇಂಟರ್ನ್ಯಾಷನಲ್ ಬಿಸ್ನೆಸ್ ಮಾಡ್ತೀರಾ, ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್ ಮಾಡೋರು, ಸಾಫ್ಟ್ವೇರ್ ಇಂಜಿನಿಯರ್ಸ್, ಕೆಲವು ಸಾಫ್ಟ್ವೇರ್ ಕಂಪನಿಗಳು ಏನ್ ಮಾಡ್ತಾರೆ, ಪ್ರಾಜೆಕ್ಟ್ ಎಲ್ಲ US ಇಂದ, ಬೇರೆ ಬೇರೆ ದೇಶಗಳಿಂದ, ಕೆಲವರು ಮನೇಲೆ ಕೂತ್ಕೊಂಡು ಪ್ರಾಜೆಕ್ಟ್ ತಗೊಂಡು ಕೆಲಸಗಳು ಮಾಡ್ತಿರ್ತಾರೆ. ಅದು ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಮಾಡ್ತಿರ್ತಾರೆ. ಅಂಥವ್ರಿಗೆಲ್ಲ ಅತಿ ಹೆಚ್ಚು ಧನ ಲಾಭವನ್ನ ಮೇಷರಾಶಿ ಜಾತಕರು ಈ ವರ್ಷ, ಈ ಹೊಸ ಸಂವತ್ಸರ ಆರಂಭ ಆಗ್ತಾ ಇದೆಯಲ್ಲ, ವಿಶ್ವಾವಸು ನಾಮ ಸಂವತ್ಸರ, ಈ ಚಾಂದ್ರಮಾನ ಯುಗಾದಿಯಿಂದ ನಿಮ್ಗೆ ಇಷ್ಟೆಲ್ಲಾ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಪ್ರಪಂಚದಲ್ಲಿ ಏನಾಗುತ್ತೆ ಅದು ಹೇಳಿದೆ, ಸಾಂಕ್ರಾಮಿಕ ರೋಗ ಬಾಧೆಗಳು. ಸಾಂಕ್ರಾಮಿಕ ರೋಗ ಅಂದ್ರೆ ಕೊರೋನಾ, ಅದು ಇನ್ನೊಂದು ಯಾವುದೋ ಒಂದು ರೋಗ ಉತ್ಪತ್ತಿಯನ್ನು ಕೂಡ ಆಗ್ಬೋದು, ಇನ್ನೊಂದು ವೈರಸ್ ಇಂದ ತೊಂದರೆನೂ ಮಾಡ್ಬೋದು. ಎಲ್ಲಾ ರೋಗಗಳು ಕೂಡ ಎಲ್ಲಿಂದ ಉದ್ಭವ ಆಗುತ್ತೆ ಅಂತ ನಿಮ್ಗೆಲ್ಲ ಗೊತ್ತಿದೆ, ಚೀನಾ ದೇಶದಿಂದನೇ ಉದ್ಭವ ಆಗುತ್ತೆ. ಅದಕ್ಕೆ ಆ ವಿಷಯದಲ್ಲಿ ಎಲ್ಲರೂ ಕೂಡ ಎಚ್ಚರವಾಗಿರ್ಬೇಕು. ಆಮೇಲೆ ರಾಹು ಈ ತರ ನಿಮ್ಗೆ ಅತ್ಯಂತ ಶುಭ ಫಲಗಳನ್ನ ಕೊಡ್ತಾನೆ. ಹಾಗಾದ್ರೆ ಶನಿ ಮಹಾತ್ಮ, ಹಾಗಾದ್ರೆ ಕೇತು ಏನ್ ಫಲ ಕೊಡ್ತಾನೆ? ಕೇತು ನಿಮಗೆ ಪಂಚಮ ಸ್ಥಾನ, ರಾಹುವಿನ ದೃಷ್ಟಿ ಎಲ್ಲಿರುತ್ತೆ? ಗುರುವನ್ನ ನೋಡ್ತಾನೆ. ರಾಹು ಗುರು, ಗುರು ಎಲ್ಲಿ ಸಂಚಾರ ಆಗ್ತಾ ಇರೋದು ನೋಡಿ, 29 ಮಾರ್ಚ್ 2025 ಶನಿ ಮಹಾತ್ಮ ಕುಂಭ ರಾಶಿಯಿಂದ ಮೀನ ರಾಶಿಗೆ ರಾಶಿ ಪರಿವರ್ತನೆ ಆದ್ರೆ 14 ಮೇ 2025 ದೇವಗುರು ಬೃಹಸ್ಪತಿ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ರಾಶಿ ಪರಿವರ್ತನೆ. ಹಾಗಾದ್ರೆ ಮೇಷರಾಶಿಯವರಿಗೆ ಗುರು ಏನ್ ಫಲ ಕೊಡ್ತಾನೆ, ಶನಿ ಮಹಾತ್ಮ ಏನ್ ಫಲ ಕೊಡ್ತಾನೆ ಅಂತ ಕುತೂಹಲ ಇದೆ. ಆದ್ರೆ ರಾಹುವಿನ ದೃಷ್ಟಿ ನೇರವಾಗಿ ಗುರುವಿನ ಮೇಲಿರೋದ್ರಿಂದ ಧನ ಹ್ಯೂಜ್ ಆಗಿ ನೀವು ದುಡಿಬೇಕು. ಹ್ಯೂಜ್ ಆಗಿ ಧನ ಎಲ್ಲಿ ಬರುತ್ತೆ? ಡಾಲರ್ಸ್ ಅಲ್ಲಿ ದುಡ್ಡು ಜಾಸ್ತಿ ಬೆಲೆ, ಡಾಲರ್ಸ್ ಅಲ್ಲಿ ಹಣ ಯಾರು ಬರ್ಬೋದು ದುಡ್ಡು, ಡಾಲರ್ಸ್ ಅಲ್ಲಿ US ಡಾಲರ್ಸ್ಗೆ ತುಂಬಾ ವ್ಯಾಲ್ಯೂ, ಆಸ್ಟ್ರೇಲಿಯನ್ ಡಾಲರ್ಗಿಂತ US dollar ಅತಿ ಹೆಚ್ಚು ಬೆಲೆ ಅಂತೀವಿ ಅಲ್ವಾ? ಹಾಗೆ ನಿಮಗೆ ಅತಿ ಹೆಚ್ಚು ಹಣ ನೀವು ಬರುವಂತಹ ಸಾಧ್ಯತೆಗಳು ಕೂಡ ಇದೆ. ಹಾಗಾದ್ರೆ ಕೇತು ನಿಮಗೆ ಪಂಚಮ ಸ್ಥಾನದಲ್ಲಿ ಸಂಚಾರ ಆಗ್ತಿದ್ದಾನೆ. ಕೇತು ಅಂದ್ರೆ ಏನು? ಕುಜವತ್ ಕೇತು ಅಂತ ಕರೀಲಾಗುತ್ತೆ. ಪಂಚಮ ಭಾವ ಅಂದ್ರೆ ಏನು? ಸಂತಾನ.
ಜೂಜಾಟ, ಕ್ಯಾಸಿನೋ. ಕೇತು ಕತ್ರಿ ಮಾಡಲ್ವಾ, ಕಟ್ ಮಾಡಲ್ವಾ? ಕೇತು ಪಂಚಮ ಭಾವದಲ್ಲಿದ್ದಾಗ ನಿಮ್ಮ ಹಣ ರಾಹು ಕಣ್ಣು ಕಾಣೋ ತರ ಗೊತ್ತೇ ಆಗಲ್ಲ, ಭ್ರಮೆ ಬರ್ಬೋದು, ಬಂದ್ಬಿಡ್ತು ಅಂತ ಒಂದು ಕ್ಷಣದಲ್ಲಿ ಕೇತು ಏನ್ ಮಾಡ್ಬಿಡ್ತಾನೆ, ಕಳೆದು ಬಿಡ್ತಾನೆ. ಜಾಗ್ರತೆಯನ್ನ ವಹಿಸಿ ಮೇಷರಾಶಿ ಜಾತಕರು. ಹಾಗಾದ್ರೆ ಪಂಚಮ ಭಾವದಲ್ಲಿ ಕೇತು ಸಂಚಾರ ಆಗ್ಬೇಕಾದ್ರೆ ಸ್ತ್ರೀಯರ ವಿಷಯದಲ್ಲಿ ಅಧರ್ಮವಾಗಿ ನಡೆದುಕೊಳ್ಳಬಾರದು, ಎಚ್ಚರ. ದುಃಖ ಸಂಕಟಗಳು ಕೂಡ ಬರುವ ಸಾಧ್ಯತೆ ಇದೆ. ಗರ್ಭಕ್ಕೆ ತೊಂದರೆ ಉಂಟಾಗುವ ಸಾಧ್ಯತೆ ಇದೆ. ಸಂತಾನಕ್ಕೆ ತೊಂದರೆಯಾಗುವಂತಹ ಸಾಧ್ಯತೆಗಳಿದೆ. ಸಂಶಯಾತ್ಮಕ ಬುದ್ಧಿ ಯಾರಿಗೂ ಕೂಡ ಒಳ್ಳೇದ್ ಮಾಡಲ್ಲ. ಸಂಶಯ ಬುದ್ಧಿಯನ್ನ ಬಿಟ್ಬಿಡಿ. ಸಂಶಯ ಬುದ್ಧಿ ವಿನಶ್ಯಂತಿ ಅಂತೀವಿ. ಸಂಶಯ ಬುದ್ಧಿ ಇದ್ರೆ ನಮ್ಮನ್ನ ವಿನಾಶ ಮಾಡುತ್ತೆ. ಅದಕ್ಕೆ ಸಂಶಯ ಬುದ್ಧಿಯನ್ನ ಮೇಷರಾಶಿ ಜಾತಕರು ಈ ವರ್ಷ ಬಿಟ್ಬಿಡ್ಬೇಕು. ಹಾಗಾದ್ರೆ ಸಾಡೆ ಸಾತಿ ಶನಿ ಸಂಚಾರ ಫಲ ಹಾಕಿದ್ದೀನಿ, ಸ್ಯಾಟರ್ನ್ ಟ್ರಾನ್ಸಿಟ್ ಅಂತೇಳಿ ನನ್ನ ಚಾನಲ್ ಅಲ್ಲಿ ನೀವೆಲ್ಲ ಪ್ಲೇ ಲಿಸ್ಟ್ಗೆ ಹೋಗಿ ಸ್ಯಾಟರ್ನ್ ಟ್ರಾನ್ಸಿಟ್ ಅಂದ್ರೆ ನಿಮ್ಗೆ ಗೊತ್ತಾಗುತ್ತೆ. ಆಗ ಶನಿ ಮಹಾತ್ಮ ನಿಮ್ಗೆ ಯಾವ ತರ ತೊಂದರೆಗಳನ್ನ ಸಾಡೆ ಸಾತಿ ಟೈಮಲ್ಲಿ ಕೊಡ್ತಾನೆ ಅನ್ನೋದು ಗೊತ್ತಾಗುತ್ತೆ. ಗುರು ತೃತೀಯ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಅತಿ ಕ್ಲೇಶಂ ಬಂಧು ಅರಿಷ್ಟಂ ಅಂದ್ರೆ ಏನಾಗುತ್ತೆ, ನಿಮಗೆ ನೆಮ್ಮದಿ ಇರಲ್ಲ, ಬಂಧುಗಳಿಂದ ತೊಂದರೆಗಳಾಗತ್ತೆ, ಕಲಹಗಳಾಗತ್ತೆ. ದೇಹ ಪೀಡನಂ, ದೇಹ ಅನ್ನೋದೇನಾಗುತ್ತೆ, ಅನಾರೋಗ್ಯದಿಂದ ನೀವು ಬಳಲ್ತೀರಿ ಅನ್ನುವಂಥದ್ದು. ಅದಕ್ಕೆ ಒಡ ಹುಟ್ಟಿದವರ ಜೊತೆಗೆ ತೊಂದರೆಗಳು ಕೂಡ ಆಗ್ಬೋದು. ಮಾನಹಾನಿಂಚ ಅಂತಾರೆ, ಮಾನಹಾನಿ ಕೂಡ ಆಗುವ ಸಾಧ್ಯತೆ ಇದೆ. ಗುರುಬಲ ಕಳ್ಕೊಳ್ತೀರಾ, ಅವಾಗ ಇವೆಲ್ಲ ಸಮಸ್ಯೆಗಳು ಕೂಡ ನೀವು ಎದುರಿಸ್ಬೇಕಾಗತ್ತೆ. ಅದಕ್ಕೆ ಎಚ್ಚರ. ಮಾನಹಾನಿ ಶನಿ ಮಹಾತ್ಮ ಸಾಡೆ ಸಾತಿ ಆರಂಭ ಆಗಿರೋದ್ರಿಂದನೂ ತೊಂದ್ರೆ, ಗುರುಬಲನೂ ಕೂಡ ಇರಲ್ಲ. ನಿಮಗೆ ಬಲ ಕೊಡುವಂತವನು ಈ ವರ್ಷ ರಾಹು. ಆದಾಯವನ್ನ ರಾಹು ಕೊಡ್ತಾನೆ, ಕೇತು ಏನ್ ಮಾಡ್ತಾನೆ, ಆದಾಯ ಬಂದ್ರೂ ಕೂಡ ಕೈಯಲ್ಲಿ ನಿಲ್ಲುವುದಿಲ್ಲ. ವ್ಯಯಭಾವದಲ್ಲಿ ಲಾಭಾಧಿಪತಿ ಶನಿ ಮಹಾತ್ಮ ವ್ಯಯಭಾವದಲ್ಲಿ ಸಂಚಾರ, ದಶಮಾಧಿಪತಿ ಶನಿ ವ್ಯಯಭಾವದಲ್ಲಿ ಸಂಚಾರ. ಅವಾಗ ಕೆಲವರು ಕೆಲಸವನ್ನ ಕಳ್ಕೋಬಹುದು, ಕೆಲವರು ತಮ್ಮಲ್ಲಿರುವಂತಹ ಸಂಪತ್ತನ್ನ ಕಳ್ಕೋಬಹುದು, ಕೆಲವರು ತಮ್ಮ ಸ್ನೇಹಿತರನ್ನ ಕಳ್ಕೋಬಹುದು, ಇನ್ನು ಕೆಲವರು ತಮ್ಮ ಅಳಿಯ ಸೊಸೆಯಿಂದ ದೂರ ಅಥವಾ ಕಳ್ಕೋಬಹುದು ಅನ್ನೋದನ್ನ ಸೂಚನೆ ಮಾಡುತ್ತೆ. ಇದೆಲ್ಲ ಗೋಚಾರ ಫಲ.
ಆದ್ರೆ ಇವೆಲ್ಲ ನಿಮ್ಗೆ ಎಫೆಕ್ಟ್ ಆಗುತ್ತಾ? ಅದಕ್ಕೆ ನಿಮ್ಮ ದಶಾಭುಕ್ತಿ ಬಹಳ ಇಂಪಾರ್ಟೆಂಟು. ಅದರಲ್ಲಿ ನಿಮ್ಮ ಜಾತಕದಲ್ಲಿ ಶನಿ ಮಹಾರಾಜ ಈಗ ಯಾವ ಗ್ರಹಗಳನ್ನ ನೋಡ್ತಾ ಇದ್ದಾನೆ, ಯಾವ ಗ್ರಹಗಳ ಮೇಲೆ ಸಂಚಾರ ಆಗ್ತಾ ಇದ್ದಾನೆ, ರಾಹು ಏನ್ ಮಾಡ್ತಾ ಇದ್ದಾನೆ ನಿಮ್ಮ ಜಾತಕದಲ್ಲಿ, ಇದೆಲ್ಲ ಕೂಡ ನೀವು ನಿಮ್ಮ ಜನ್ಮ ಜಾತಕಗಳನ್ನ ತೋರಿಸಿದಾಗ ಸಂಪೂರ್ಣವಾಗಿ ನಿಮ್ಗೆ ಪರಿಹಾರ ಕೂಡ ತಿಳಿಸಕ್ಕೆ ಸಾಧ್ಯ ಆಗುತ್ತೆ. ನಾನೀಗ ಚಾಂದ್ರಮಾನ ಯುಗಾದಿ ವರ್ಷ ಭವಿಷ್ಯ ಅಂದ್ರೆ ಶ್ರೀ ವಿಶ್ವಾವಸು ನಾಮ ಸಂವತ್ಸರ ಫಲ ನಿಮಗೆ ಮೇಷರಾಶಿಯವ್ರದ್ದು ತಿಳಿಸಿದ್ದೀನಿ. ಹಾಗಾದ್ರೆ ಪರಿಹಾರ ಏನ್ ಮಾಡ್ಬೇಕು ಗುರುಜಿ ಅಂದಾಗ ಮೇಷರಾಶಿ ಜಾತಕರು ಹನುಮಾನ ಚಾಲಿಸವನ್ನ ಪಠಣೆ ಮಾಡಿ, ಶಿವಾಲಯಕ್ಕೆ ಶನಿ ಶನಿವಾರ ಹೋಗಿ ಎಳ್ಳೆಣ್ಣೆಯನ್ನ ದಾನ ಮಾಡೋದನ್ನ ಮರಿಬೇಡಿ. ಈ ಎರಡು ಕೆಲಸವನ್ನ ಮರಿದೆ ನೀವು ಮಾಡ್ತಾ ಹೋದ್ರೆ ಗ್ರಹಗಳಿಂದ ಉಂಟಾಗುವಂತಹ ನೆಗೆಟಿವ್ ಎಫೆಕ್ಟು ಖಂಡಿತವಾಗಿ ನಿಮ್ಗೆ ಕಡಿಮೆ ಆಗುತ್ತೆ. ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತೇಳಿ ಶಾಂತಿ ಮಂತ್ರ ಹೇಳ್ತೀನಿ. ಒಂದು ನಿಮಿಷ ನಿಮ್ಮ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಿಮಗೆ ಉತ್ತಮ ಆರೋಗ್ಯ, ಮನುಷ್ಯನಿಗೆ ಬಹಳ ಮುಖ್ಯವಾಗಿ ಬೇಕಾಗಿರೋದು ಶಾಂತಿ, ಮಂಗಳ, ಎಲ್ಲ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ನಾನು ಆಗ್ಲೇ ಹೇಳ್ದಾಗೆ ಹೊಸಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಒತ್ತಿ, ವಿಡಿಯೋನ ಶೇರ್ ಮಾಡಿ. ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.